ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel simple gruhini indu. So ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಆ್ಯಕ್ಚುಲಿ ಸಂಜೆ ಟೈಮಲ್ಲಿ ನನ್ನ ಮಕ್ಕಳು ಟಿಪ್ಸ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಿಮ್ಮೆಲ್ಲರಿಗೂ ಒಂದು ಖುಷಿಯಾದ ವಿಷಯನ ಹೇಳ್ತಾ ಇದ್ದೀನಿ. ಗುರುಗಳು ಕ್ಲಾಸನ್ನು ಶುರು ಮಾಡ್ತಾರೆ. ನಾನು ರೇಖಿ ಬಗ್ಗೆ ನಿಮ್ಮ ಹತ್ರ ಸಾಕಷ್ಟು ಹೇಳ್ಕೊಂಡಿದ್ದೀನಿ. ನನಗೆ ರೇಖಿ ಶಕ್ತಿ ಅನ್ನೋದು ಕೇವಲ ನನಗೆ ನನ್ನ ಒಂದು ಮಾನಸಿಕ ಆರೋಗ್ಯನ ಮಾತ್ರ ಸರಿ ಮಾಡಿಲ್ಲ, ನಂಗೆ ಸಾಕಷ್ಟು ತುಂಬಾ ಬೆನಿಫಿಟ್ ಆಗಿದೆ ರೇಖಿಯಿಂದ. ನಾನು ಅದನ್ನು ಎಷ್ಟು ಹೇಳ್ಕೊಂಡ್ರೂ ಸಾಲಲ್ಲ. ಸೊ ಫೈನಾನ್ಷಿಯಲಿ ಆಗಿರ್ಬೋದು, ಸೊ ಅದೆಲ್ಲ ತುಂಬಾ ಯೂಸ್ ಆಗಿದೆ ಸಾಕಷ್ಟು ವಿಷಯಗಳಲ್ಲಿ. ಈಗ ಗಂಡ ಹೆಂಡತಿ ಜಗಳ ನಡುವೆ ಜಗಳ, ಒಂದು ರೀತಿಯ ಕಲಹ ಉಂಟಾಗ್ತಾ ಇದ್ದರೆ, ಸೊ ಇದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಮತ್ತು ನಿಮ್ಗೆ ಯಾರ ಜೊತೆ ಆದರೂ ದ್ವೇಷ ಮನೋಭಾವ ಇದ್ದರೆ, ಆ ಥರ ಎಲ್ಲ ಇದ್ದರೆ ನಿಮಗೆ ರೇಖಿ ದೀಕ್ಷೆನ ತಗೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ನೀವು ಅದೆಲ್ಲದರಿಂದ ಹೊರ ಬರಬಹುದು. ನಾನು ಫುಲ್ಲು ಡೀಟೇಲಾಗಿ ಹೇಳ್ಕೊಂಡಿಲ್ಲ, ನನಗೆ ಇದು ಇನ್ನೂ ಎಷ್ಟೆಷ್ಟು ಯೂಸ್ ಆಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಉದ್ದೇಶದಿಂದ. ಸೊ ತುಂಬಾ ಯೂಸ್ ಆಗುತ್ತೆ ರೇಖಿಯಿಂದ. ನನಗೇನು ಇದರಿಂದ ನನಗೆ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ, ನಿಮ್ಗೆ ಒಳ್ಳೇದಾದ್ರೆ ನಂಗೆ ಅದೇ ತುಂಬಾ ಅದೇ ಖುಷಿ. ನನಗೆ ದೇವ್ರ ಮನೆ ಮುಂದೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ತುಂಬಾ ಖುಷಿ ನಿಮ್ಗೆ ಒಳ್ಳೇದಾದರೆ. ಸೊ ಕೇಳ್ತಾ ಇರ್ತೀರ ರೇಖಿ ಬಗ್ಗೆ ಹೇಳಿ ಅಕ್ಕ ಹೇಳಿ ಅಕ್ಕ ಅಂತೇಳಿ. ನನಗೆ ತುಂಬ ನನಗೆ ಹೇಳೋಕ್ಕಾಗಲ್ಲ, ನಂಗೆ ಅಷ್ಟು ಒಳ್ಳೇದಾಗಿದೆ. ಮೊದಲು ನಾನು ಧ್ಯಾನ ಮಾಡೋ ಮಾಡಿ ಮಾಡೋದಕ್ಕೆ ಅಂಥೇಳಿ ಕುತ್ಕೊಂಡ್ರು ಕೂಡ ನ ರೇಖಿ ದೀಕ್ಷೆ ಆದಮೇಲೆ ನಾನು ಧ್ಯಾನ ಮಾಡೋದಕ್ಕೆ ಅಂತ ಕುತ್ಕೊಂಡ್ರೆ ಅಜಗಜಾಂತರ ವ್ಯತ್ಯಾಸ ಅನ್ನೋದಿದೆ. ಅಷ್ಟು ಎನರ್ಜಿ ಪಾಸ್ ಆಗುತ್ತೆ, ಅಷ್ಟು ಪವರ್ ಇರುತ್ತೆ. ನನ್ನ ಪುಣ್ಯವಂತೆ, ನಂಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಅಂದರೆ ನಂಗೆ ಇಷ್ಟು ಬೇಗ ನನಗೆ ರೇಖಿ ದೀಕ್ಷೆ ಸಿಕ್ಕಿರೋದು, ಅದು ನನ್ನ ಮಕ್ಕಳಿಗೂ ನಾನು ಕೊಡಿಸ್ತಾ ಇರೋದು ತುಂಬಾ ಖುಷಿ ಇದೆ ನನಗೆ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಮಕ್ಳಿಗೆ ಕೊಡಿಸ್ಬೇಕು ಅಥವಾ ನೀವು ತೊಗೋಬೇಕು ರೇಖಿ ದೀಕ್ಷೆ ಅಂತಂದರೆ, ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜನ್ನು ಮಾಡಿ, ಅಲ್ಲಿ ಸರ್ಚ್ ಮಾಡಿ Simple gruhini indu ಅಂತೇಳಿ ನನ್ನ I D ಬರುತ್ತೆ, ಸರ್ಚ್ ಮಾಡಿ ಅಲ್ಲಿ ನೀವು ಮೆಸೇಜ್ ಮಾಡಿ. ದೊಡ್ಡವರಿಗಾದರೆ ಐದು ದಿನ ಕ್ಲಾಸ್ ಇರುತ್ತೆ, ನೀವು ಸಾಕಷ್ಟು ಕಲಿಬಹುದು, ಹೀಲಿಂಗ್ ಎಲ್ಲ ಬರುತ್ತೆ, ನಿಮಗೆ ಸಾಕಷ್ಟು ಟಾಪಿಕ್ ಕವರ್ ಆಗುತ್ತೆ. ಸೊ ಅಷ್ಟು ಹಣಕ್ಕೆ ನಿಮಗೆ ಬೇರೆ ಕಡೆ ನಿಮ್ಗೆ ಅಷ್ಟು ಟಾಪಿಕ್ ಕವರ್ ಮಾಡಲ್ಲ. ಮತ್ತು ನಂಗೆ ತುಂಬಾ ತುಂಬಾ ಜೆನ್ಯೂನ್ ಆನೆಸ್ಟಾಗಿ ಸಿಕ್ಕೋದು ತುಂಬಾ ರೇರು ಈ ರೇಖಿಯಲ್ಲಿ. ನಾನು ಪುಣ್ಯವಂತೆ, ನನಗೆ Rajini arvind ಗುರುಗಳು ಸಿಕ್ಕಿರೋದು ಅಂತ ಹೇಳ್ಬೋದು. ಸೊ ನಾನು ಬರೀ ನಾನೇ ಹೇಳಿದ್ರೆ ಸಾಲಲ್ಲ ಅಲ್ವಾ. ರೇಖಿಯಿಂದ ನನ್ನ ಫ್ರೆಂಡ್ ಒಬ್ರು ಫ್ರೆಂಡು ನಮ್ಮ ಗುರುಗಳ ಹತ್ರನೇ ಬರಬೇಕು ಅಂತೇಳಿ ಆಸೆ ಇತ್ತು, ಅವರು ಕೂಡ ಯೂಟ್ಯೂಬರು. ಸೊ ಅವರಿಗೆ ನಾನು ಹೇಳಿ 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 ಅವರು ಕೂಡ ನನ್ನ ಗುರುಗಳ ಹತ್ರ ಬಂದು ಅಲ್ಲಿಗೂ ಮತ್ತು ನಮ್ಮ ನಮ್ಮ ಗುರುಗಳಿಗೂ ಎಷ್ಟು ಡಿಫ್ರೆನ್ಸ್ ಇದೆ, ಅಜಗಜ ಅಂತರ ಆ ಎನರ್ಜಿ ಪ್ರತಿಯೊಂದು. ಅವ್ರು ಇವತ್ತು ಎಷ್ಟು ಖುಷಿಯಾಗಿದ್ದಾರೆ, ಅವ್ರಿಗೇನು ಯೂಸ್ ಆಗಿದೆ ನನ್ನ ಫ್ರೆಂಡಿಗೆ. ಸೊ ಅವರು ಕೂಡ ಯೂಟ್ಯೂಬರ್, ಅವ್ರ ಬಾಯಿಂದನೇ ಕೇಳಬೇಕಲ್ವ ನೀವೆಲ್ಲದನ್ನು. ಸೊ ನಾನು ಅವರೊಬ್ರಿಗೆ ಸೇರಿಸಿದ್ದೆ, ಅದು ಬಿಟ್ಟು ನಾನು ಇವಾಗ ನಿಮ್ಮ ಹತ್ರ ಎಲ್ಲ ಹೇಳ್ಕೊಳ್ತಾ ಇದ್ದೀನಿ, ನಿಮಗೆಲ್ಲ ಯೂಸ್ ಆಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ಒಬ್ರಿಗೆ ಒಳ್ಳೇದಾದರೆ ನಮ್ಗೆ ಅದಕ್ಕಿಂತ ಮತ್ತಿನ್ನೇನು ಬೇಕಲ್ವ. ನಂಗೆ ಇದರಿಂದ ನಂಗೆ ಬೇರೆ ಏನು ಎಕ್ಸ್ಪೆಕ್ಟೇಷನ್ ನನಗೆ ಖಂಡಿತವಾಗ್ಲೂ ಇಲ್ಲ. ನಂಗೆ ಒಳ್ಳೇದಾಗಿದೆ, ಮತ್ತೊಬ್ಬರು ನೋವಲ್ಲಿರೋರಿಗೆ ಒಳ್ಳೇದಾಗಲಿ, ಸಾಕಷ್ಟು ವಿಷಯಕ್ಕೆ ಉಪಯೋಗ ಆಗುತ್ತೆ ರೇಖಿ ದೀಕ್ಷೆ ಅನ್ನೋದು. ಸೊ ಬನ್ನಿ ಕ್ಲಾಸಿಗೆ ಸೇರ್ಕೊಳ್ಳಿ, ಒಳ್ಳೇದಾಗಲಿ. ಮತ್ತು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇಲ್ಲ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ತಾಯಿ ಅಂದರೆ ಅವರೆಲ್ಲ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕಷ್ಟು ಗೊತ್ತಾಗಲ್ಲ ಪಾಪ. ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಂದೆ, ನೋಡೋಣ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರನ್ನೂ ಕೂಡ ರೇಖಿ ಕ್ಲಾಸಿಗೆ ನಾನು ಸೇರಿಸಿದ್ದೆ, ಯೂಟ್ಯೂಬರ್ ಅವರು ಕೂಡ ಅಂತ ಹೇಳಿದ್ನಲ್ಲ. ಸೊ ಅವರೆಲ್ಲರಿಂದ ನೀವು ಕೇಳಿ ಏನು ಹೇಳ್ತಾರೆ ನನ್ನ ಬಗ್ಗೆ, ನನ್ನಲ್ಲಿ ಎಷ್ಟು ಬದಲಾವಣೆ ಆಯಿತು, ಮತ್ತು ನನ್ನ ಫ್ರೆಂಡ್ ಅವ್ರಿಗೆ ಏನು ಒಳ್ಳೇದಾಗಿದೆ ರೇಖಿ ಕ್ಲಾಸಿಗೆ ಹೋದ್ಮೇಲೆ ಅಂತೆಲ್ಲ ಹೇಳಿ ಅವರೇ ಹೇಳ್ತಾರೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ನಾವು ಯೂಟ್ಯೂಬರ್ಸ್ ಯಾವಾಗ ವಿಡಿಯೋ ಶುರು ಮಾಡ್ತೀವಿ, ಯಾವಾಗ ಎಂಡ್ ಮಾಡ್ತೀವಿ ಅಂತಲೇ ಹೇಳೋಕ್ಕಾಗಲ್ಲ. ನೋಡಿ, ಅವತ್ತು ಒನ್ ವೀಕ್ ಆಯಿತು ನಾನು ಈ ವಿಡಿಯೋ ಅರ್ಧ ಶೂಟ್ ಮಾಡಿ. ಅಂದರೆ ರೇಖಿಗೆ ನಾನು ರೇಖಿ ಕಲ್ತ ಮೇಲೆ ಏನೆಲ್ಲ ನನ್ನಲ್ಲಿ ಬದಲಾವಣೆ ಆಗಿದೆ ಅಂಥೇಳಿ ನನ್ನ ಫ್ರೆಂಡ್ಸಿಗೆ ಅಥವಾ ನನ್ನ ಫ್ಯಾಮಿಲಿನಲ್ಲಿ ನನ್ನಲ್ಲಿ ಏನು ಬದಲಾವಣೆ ಆಗಿದೆ ಅಂಥೇಳಿ ಅವ್ರ ಮುಖಾಂತರ ನಿಮಗೆ ತಿಳಿಸ್ತೀನಿ ಅಂತ. ಬಟ್ ಸಾಧ್ಯನೇ ಆಗಲಿಲ್ಲ. ಇವಾಗ ಆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನನ್ನ ಈ ವಿಡಿಯೋ ನೆಕ್ಸ್ಟ್ ಯಾವ ವಿಡಿಯೋ ಬರುತ್ತೆ ಅಂತಂದರೆ, ಈಗ ಕೆಲವರು ಕೇಳ್ತಿರ್ತೀರ, ಮಗುಗೆ ಮಾಂಸಾಹಾರ ಅಂದರೆ ಮಗುಗೆ ನಾನ್ ವೆಜಿಟೇರಿಯನ್ ಫುಡ್ಸನ್ನು ಯಾವಾಗಿಂದ ಕೊಡಬಹುದು, ನಾನು ಯಾವಾಗಿಂದ ನನ್ನ ಮಕ್ಳಿಗೆ ಕೊಟ್ಟೆ ಅಂಥೇಳಿ. ಸೊ ಆ ವಿಡಿಯೋನ ನೆಕ್ಸ್ಟು ಶೂಟ್ ಮಾಡಿ ಎಡಿಟ್ ಮಾಡಿ ಶೇರ್ ಮಾಡ್ತೀನಿ. ಆ್ಯಂಡ್ ಕೆಲವರು ಕೇಳಿದ್ದೀರ, ಅಕ್ಕ ಹೇಗೆ ಯೂಟ್ಯೂಬಲ್ಲಿ ಚಾನಲನ್ನು ಸ್ಟಾರ್ಟ್ ಮಾಡಿ ಇಂಚಿಂಚು ಹೇಗೆ ನಾವು ಎಡಿಟಿಂಗ್ ಮಾಡಿ ಹಣವನ್ನು ಗಳಿಸ್ಬೋದು ಅಂತೇಳಿ ಶೇರ್ ಮಾಡಿ ಅಂಥೇಳಿ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬಟ್ ಇವಾಗ ಮೊದಲು ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತೀನಿ. ಅವರು ಕೂಡ ಯೂಟ್ಯೂಬರ್, ಗೊತ್ತಿಲ್ಲ ಬ್ಯುಸಿ ಇರ್ತಾರೇನೋ, ಕಾಲ್ ಪಿಕ್ ಮಾಡ್ತಾರಲ್ವೋ. ಈ ಮೊಬೈಲಲ್ಲಿ ಇಷ್ಟೇ ವಾಲ್ಯೂಮ್ ಬರೋದು, ಪಿಕ್ ಮಾಡ್ತಾರಾ?
Hello.
Hello sister, busy ಇದ್ರಾ?
ಇಲ್ಲ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹಾ, ಹೇಳಿ.
ಏನಂದರೆ ಈಗ ನಾನೊಂದು ವೀಡಿಯೋನ ಅರ್ಧಕ್ಕೆ ಶೂಟ್ ಮಾಡಿ ನಿಲ್ಲಿಸಿದ್ದೆ, ಒಂದು ವಾರದ ಹಿಂದೆ ವೀಡಿಯೋ ಇದು, ಅದನ್ನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಏನಂದರೆ ಈಗ ರೇಖಿ ದೀಕ್ಷೆ ಸಿಕ್ಕಿದ ಮೇಲೆ ಏನೆಲ್ಲ ಬದಲಾವಣೆ ಆಗಿದೆ ನನ್ನಲ್ಲಿ ಅಂಥೇಳಿ ನಾನು ಈಗ ನಮ್ಮ ನಮ್ಮ ಫ್ಯಾಮಿಲಿನಲ್ಲಿ ಈಗ ನನ್ನ ಹತ್ರದಿಂದ ನೋಡೋರು, ನನ್ನ ತಾಯಿ ಆಗಿರ್ಬೋದು, ತನ್ ತಂಗಿ ಆಗಿರ್ಬೋದು, ಸೊ ಅವ್ರ ಹತ್ರ ಅವ್ರ ಒಪಿನಿಯನ್ನ ನಾನು ಚಾನಲಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಹಾಗೆ ಈಗ ನೀವು ಕೂಡ ಈಗ Rajini arvind ಗುರುಗಳ ಹತ್ರ ರೇಖಿ ದೀಕ್ಷೆ ತಗೊಂಡ್ರಿ, ಸೊ ನಿಮಗೆ ಹೆಂಗೆ ಅನಿಸ್ತು ಎಕ್ಸ್ಪೀರಿಯನ್ಸ್ ಅಂತೇಳಿ ಶೇರ್ ಮಾಡೋಣ ಅಂತ.
ಹ್ಮ್ ಹ್ಮ್ ಫಸ್ಟ್ ಬೆನಿಫಿಟ್ ಆಗಿದೆ ಹೇಳಿದ್ರೆ, ನಾನು ಟ್ವೆಂಟಿ ಒನ್ ಡೇಸ್ ಅಲ್ಲಿ ನಂದು ಡಸ್ಟ್ ಅಲರ್ಜಿ ನಂದು ಕ್ಯೂರ್ ಆಗಿದೆ. ನಂಗೆ ತುಂಬಾ ಡಸ್ಟ್ ಅಲರ್ಜಿ ಇತ್ತು.
ಅಡಿಗೆ ಕೋಣೆಗೆ ಹೋದ್ರೆ ಒಗ್ಗರಣೆ ಮಾಡಿದ್ರೆ ಆ ಒಗ್ಗರಣೆದು ಸ್ಮೆಲ್ ಕೂಡ ನಂಗೆ ಆಗ್ತಾ ಇರ್ಲಿಲ್ಲ. ಆದ್ರೆ ರೇಖಿ ಪ್ರಾಕ್ಟೀಸ್ ಮಾಡಿ ಮಾಡಿ ಟ್ವೆಂಟಿ ಒನ್ ಡೇಸ್ ಅಲ್ಲಿ ನಂಗೆ ಅದೊಂದು ರಿಸಲ್ಟ್ ಸಿಕ್ಕಿತು. ಆ ಏನು ಒಗ್ಗರಣೆ ಹಾಕುವಾಗ ಅದೇನು ಆ ಸ್ಮೆಲ್ಲಿಗೆ ಏನು ಸ್ನೀಸಿಂಗ್ ಆಗ್ತಾ ಇತ್ತಲ್ವಾ, ಅದು ಸಂಪೂರ್ಣ ಕಮ್ಮಿ ಆಗಿದೆ. ಅದು ಆ ಟ್ವೆಂಟಿ ಒನ್ ಡೇಸ್ ಆದ ನಂತರ ಈಗ್ಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ.
ಹಾಂ.
ಆದ್ರೆ ಆ ಟ್ವೆಂಟಿ ಒನ್ ಡೇಸ್ ಅಲ್ಲಿ ಕಮ್ಮಿ ಆಗಿದ್ದು ಇಷ್ಟವರೆಗೆ ನಾನು ಒಗ್ಗರಣೆ ಹಾಕುವಾಗ ಒಂದೇ ಒಂದ್ಸಲ ಸ್ನೀಸ್ ಮಾಡ್ಲಿಲ್ಲ.
ಆ್ಯಕ್ಚುಲಿ ನನಗೂ ಕೂಡ ಹಿಂದಿಂದ ಸೀನ್ ಬರೋದು ಬೆಳಗ್ಗೆ ಎದ್ದ ತಕ್ಷಣ.
ಹಾ.
ಡಸ್ಟ್ ಅಲರ್ಜಿ ನನಗೂ ಕೂಡ ಇತ್ತು. ನೆನ್ನೆ ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ ನಾನು.
ಹ್ಮ್.
ಎಷ್ಟು ಒಂಚೂರು ಡಸ್ಟ್ ಇದ್ದಾರು ಸಾಕು, ಈಗ ಬೀರುನಲ್ಲಿ ಬಟ್ಟೆ ಮಡ್ಚಿಟ್ರು ಸಾಕು, ಅಷ್ಟೇ ಸಾಕಾಗಿತ್ತು ನನಗೆ.
ಹೌದು. ಹಾ, ನಂಗೂ ಹಾಗೇನೆ ಒಳಗಡೆಯಿಂದ ಬಟ್ಟೆನ ತೆಗ್ದ್ರೆ ಒಳಗ ಬಟ್ಟೆ ಮತ್ತೆ ಬಟ್ಟೆ ಹಾಕೊಳ್ಳುವಾಗ ಇದ್ರಲ್ಲಿ ಇಟ್ರೆ ಅದ್ರಲ್ಲಿ ಡಸ್ಟ್ ಇರುತ್ತಲ್ವಾ, ಆ ಡಸ್ಟ್ ಆ ಬಟ್ಟೆ ಸ್ವಲ್ಪ ಹೊರಗೆ ತೆಗ್ದ್ರು ಸಾಕು ನಂಗೆ dust dust allergy full sneeze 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 ಒಂದ್ ದಿನ ಇಡೀ ನಂದು ಹಾಳಾಗ್ತಿತ್ತು ಆ ಸ್ನೀಸಿಂಗ್ ಇಂದ.
ಬಟ್ ಹಾಂ ಹಾಂ ಹಾಂ
ಆದ್ರೆ ಇದು ಪ್ರಾಕ್ಟೀಸ್ ಮಾಡಿದ ನಂತರ, ರೇಖಿ ದೀಕ್ಷೆ ತಗೊಂಡ ನಂತರ ಅದೆಷ್ಟು ಕಮ್ಮಿ ಆಗಿದೆ ಹೇಳಿದ್ರೆ ಇವಾಗ ಡಸ್ಟ್ ಅಲರ್ಜಿ ಅನ್ನೋದೇ ಇಲ್ಲ ನಂಗೆ.
ಹ್ಞೂ ಹ್ಞೂ ಹೆಲ್ತ್ ಪ್ರಾಬ್ಲಮ್ ಸರಿ ಆಯಿತು.
ಸರಿಯಾಗಿದೆ, ಹೆಲ್ತ್ ಪ್ರಾಬ್ಲಮ್ ಸರಿ ಆಯ್ತು.
ಹ್ಞೂ
ಆಮೇಲೆ ಇನ್ನೇನು ಫೈನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಸ್ವಲ್ಪ ಇವಾಗ ಅದು ಆ ಏನು ನಮ್ಗೆ ತುಂಬಾ ಹಿಂದಿಂದ ಬಂದಿರೋ ಪ್ರಾಬ್ಲಮ್ ಅದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇವತ್ತು ಬಂದು ನಾಳೆ ಸರಿ ಆಗ್ತದೆ ಅಂತ ಹೇಳಿಲ್ಲ. ತುಂಬಾ ಹಿಂದಿನ ಹಿಂದಿನ ಬಂದಿರೋ ಪ್ರಾಬ್ಲಮ್ ಸಡನ್ ಆಗಿ ಸಾಲ್ವ್ ಆಗ್ಬೇಕು ಹೇಳಿದ್ರೆ ಆಗಲ್ಲ, ಅದು ಟೈಮ್ ತಗೊಳ್ತದೆ.
ಹಾಂ
ಅದೇ ದೀಕ್ಷೆ ತಗೊಂಡ ನಂತರ ಆ ದೀಕ್ಷೆ ತಗೊಂಡ ನಂತರ ಅದಕ್ಕೊಂದ್ ದಾರಿ ಅಂತ ಹೇಳಿ ನಂಗೆ ಸಿಕ್ಕಿದೆ.
ಬಟ್ ಅದಕ್ಕೆ ಒಂದು ದಾರಿ ಅನ್ನೋದು ಸಿಕ್ಕಿದೆ.
ನಿಧಾನಕ್ಕೆ ಒಂದೊಂದೇ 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 ನಾವು ಹೇಗ್ ಮಾಡಿದ್ರೆ ಮುಂದೆ ಹೋಗ್ಬೋದು ಫೈನಾನ್ಷಿಯಲಿ, ಅದೆಲ್ಲದಕ್ಕೂ ಒಂದು ದಾರಿ ಅಂತ ಹೇಳಿ ನಂಗ್ ನಮ್ಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ.
ಹ್ಞೂ ಎಸ್, ನನಗೂ ಆ ವಿಷಯದಲ್ಲಿ ತುಂಬ ತುಂಬ ತುಂಬಾ ನನಗೆ ಬದಲಾವಣೆಗಳು ಕಾಣಿಸಿದೆ ಈ ವಿಷಯದಲ್ಲೂ ಕೂಡ.
ಅದು ಒಂದು ಪಾಸಿಟಿವ್. ಹಾ, ಈ ವಿಷಯದಲ್ಲಿ. ಆಮೇಲೆ ಇನ್ನು ಫ್ಯಾಮಿಲಿ ರಿಲೇಟೆಡ್ ಹೇಳಿದ್ರೆ ಫ್ಯಾಮಿಲಿಯಲ್ಲಿ ಯಾರ್ಯಾರು ಹೇಗೆ ಹೇಗೆ ಇದ್ದಾರೆ, ನಮ್ ಮುಂದೆ ಹೇಗಿರ್ತಾರೆ, ಹಿಂಗೆ ಹಿಂದೆ ಹೇಗಿರ್ತಾರೆ, ನಮ್ಗೆ ಅದ್ ಗೊತ್ತಾಗಲ್ಲ. ನಾವು ನಾವು ಒಳ್ಳೆಯವರಂತ ನಾವ್ ಅನ್ಕೊಂಡಿರ್ತೀವಿ, ಬಟ್ ನಮ್ ಮುಂದೆಗಡೆ ಜನರು ಹೇಗೆ ಮಾಡ್ತಾರೆ, ಹಿಂದೆಗಡೆ ಹೇಗೆ ಮಾಡ್ತಾರೆ ಅದು ಗೊತ್ತ ಗೊತ್ತಾಗಲ್ಲ ನಮ್ಗೆ.
ಆಮೇಲೆ ಅದು ರೇಖಿ ದೀಕ್ಷೆಯಿಂದ ನಮಗೆ ಯಾರು ನಮಗೆ ಹಾಗೆ ಬರಲ್ಲ, ಅವ್ರು ನಮ್ಮಿಂದ ದೂರ ಆಗ್ತಾರೆ
ಬಟ್ ಇದು ಗೊತ್ತ ದೂರ ಆಗ್ತಾರೆ, ಅದನ್ನೇ ಹೇಳ್ತಾ ಇರೋದು ನಾನು. ಮೊದ್ಲೆಲ್ಲ ಏನಾಗ್ತಿತ್ತು, ಯಾರ್ ಯಾರ ಏನ್ ಮಾತಾಡ್ ನಮ್ ಸತ್ಯ ಅದೇ ಸತ್ಯ ಅದೇ ಸತ್ಯ ಅಂತ ಅನ್ಕೊಳ್ತಿದ್ವಿ. ಆದ್ರೆ ಇವಾಗ ದೀಕ್ಷೆ ತಗೊಂಡ ನಂತರ ಯಾರು ಸತ್ಯ ಸರಿಯಾಗಿ ಮಾತಾಡ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಎಲ್ಲಾನು ಗೊತ್ತಾಗ್ತದೆ ನಮ್ಗೆ.
ಅಲ್ವಾ?
ಅನ್ ಅಂದ್ರೆ ನಮ್ಮ ಆ ನಮ್ ನಮ್ಗೆ ಬೇಕಾಗಿರೋರು ಪಾಸಿಟಿವ್ ಎನರ್ಜಿ ಇರೋರು ನಮ್ಮ ಹತ್ರನೇ ಉಳಿತಾರೆ, ನೆಗೆಟಿವ್ ಇರೋರು ದೂರ ದೂರ ಹೋಗ್ತಾರೆ.
ತುಂಬ ಬದಲಾವಣೆ. ಹ್ಞೂ ದೂರ ಹೋಗ್ತಾರೆ ನಮ್ಮಿಂದ.
ಹಾ, ನಮ್ಮಿಂದ ದೂರ ಹೋಗ್ತಾರೆ.
ಆದಷ್ಟು ಅಲ್ಲಿಗೆ ಏನಾದರೂ ಒಂದು ಅದು ಆ ಎನರ್ಜಿ ಅನ್ನೋದು ನಮ್ಮನ್ನು ಅಷ್ಟು ಕಾಪಾಡುತ್ತೆ.
ಕಾಪಾಡ್ತಾ ಇರ್ತದೆ. ಹಾ, ಕಾಪಾಡ್ತಾ ಇರ್ತದೆ ಪ್ರತಿಯೊಂದು ಕ್ಷಣದಲ್ಲೂ ನಮ್ಗೆ ಕಾಪಾಡ್ತಾ ಇರ್ತದೆ ಆ ಗುರುಗಳ.
ಆಮೇಲೆ ನಮ್ಮ ಸೆನ್ಸ್ ಹೇಳುತ್ತಲ್ವ ಸಿಸ್, ಇವ್ರು ನೆಗೆಟಿವ್ ಆಗಿದ್ದಾರೆ, ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ಅದೆಲ್ಲ ನಮಗೆ ರೇಖಿ ದೀಕ್ಷೆ ಆದ್ಮೇಲೆ ಗೊತ್ತಾಗ್ತಿದೆ.
ಹೌದು, ಹಾ, ಗೊತ್ತಾಗ್ತಾ ಇದೆ. ಅದೊಂದ್ ನೆಗೆಟಿವ್ ಎನರ್ಜಿ ನಮ್ ಸುತ್ತ ಇದೆ ಹೇಳಿದ್ರೆ ಅದು ತಪ್ಪಂತ ಹೇಗ್ ಗೊತ್ತಾಗ್ತದೆ ಗೊತ್ತಾಗಲ್ಲ, ಅದು ಗೊತ್ತೇ ಆಗಿ ಆಗ್ತದೆ ಅದು ನಮ್ಗೆ.
ಆಮೇಲೆ ನಮ್ಮನೇಲೂ ಅಷ್ಟೇ, ಏನಾದರೂ ಒಂದು ಸ್ವಲ್ಪ ಏನಾದ್ರು ನೆಗೆಟಿವ್, ಇದೇನೋ ಸರಿ ಇಲ್ಲ, ಇದೇನೋ ನೆಗೆಟಿವ್ ಆಗಿ ಕಾಣಿಸ್ತಾ ಇದೆ, ಸೊ ಇದನ್ನು ಬದಲಾಯಿಸ್ಬೇಕು.
ಪಾಸಿಟಿವ್ ಇರುವವರು. ಹಾ, ಹೌದು, ನಮ್ದು ಇದ್ ಮಾಡ್ತೀವಿ, ಅದನ್ನ ನಾವು ಚೇಂಜಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ.
ಸೊ ಅದನ್ನೆಲ್ಲ
ನಮ್ಮನ್ನ ನಾವು ಸ್ಕ್ಯಾನ್, ಗುರುಗಳು ಹೇಳುದದೇ ನಮ್ಮನ್ನ ನಾವು ಸ್ಕ್ಯಾನ್ ಮಾಡ್ಕೊಳ್ಳಿ, ನೀವೇನೋ ತಪ್ಪು ಮಾಡಿದ್ದೀರಾ, ನೀವೇನ್ ತಪ್ಪು ಮಾಡಿದೀರಿ ಫಸ್ಟ್ ಗೆ ಸ್ಕ್ಯಾನ್ ಮಾಡ್ಕೊಳ್ಳಿ, ನಿಮ್ಮಿಂದ ಏನೋ ತಪ್ಪಿಲ್ವಾ?
ಆಮೇಲೆ ಗುರುಗಳು ಅಂತ ಬಂದಾಗ ಆ್ಯಕ್ಚುಲಿ ರೇಖಿ ದೀಕ್ಷೆ ನಾನು ಗುರುಗಳ ಹತ್ರ ನಾನು ತಗೊಂಡಿದ್ದೆ.
ಹ್ಮ್
ಬಟ್ ನೀವು ಆ ಟೈಮಿಗೆ ನೀವು ರೇಖಿಯಲ್ಲಿ, ಅಂದರೆ ನಾವು ಇದ್ರ ಬಗ್ಗೆ ಮೊದಲು ಡಿಸ್ಕಸ್ ಮಾಡಿರಲಿಲ್ಲ.
ಹೌದು.
ನೀವು ಕೂಡ, ಅಂದರೆ ನೀವೆಲ್ಲ ನಿಮಗೆ ಬೇಕಾದವರು ಕೂಡ ಈ ಒಂದು ರೇಖಿ ದೀಕ್ಷೆಗೆ ಬೇರೆಯವ್ರ ಹತ್ರ ದೀಕ್ಷೆನ ತಗೊಂಡಿದ್ರು.
ತಗೊಂಡಿದ್ದಾರೆ. ಹೌದು ಹ್ಮ್ ಹ್ಮ್.
ಬಟ್ ಆಮೇಲೆ ನಾನು ನಾನು ನೀವು ನೋಡಿದ್ರೆ ಸೇಮ್, ನೀವು ದೀಕ್ಷೆ ತಗೊಂಡಿದ್ದೀರಾ, ಅಂದರೆ ನೀವು ದೀಕ್ಷೆ ತಗೊಂಡಿರ್ಲಿಲ್ಲ, ಸಾರಿ, ಅಂದರೆ ನೀವು ಹ್ಞೂ ಹಾಂ ನಿಮ್ಮ ತಾಯಿ
ನಮ್ ನನ್ ತಾಯಿ ಕೊಡ್ಸಿದ್ದೆ ನಾನು ದೀಕ್ಷೆನ. ಆದ್ರೆ ಎಟ್ the same time ಹೀಗೆ ಆಗ್ತಾ ಇದೆ, ನನ್ ತಾಯಿ ಕೊಡಿಸಿದೀನಿ, ನೀವು ತಗೊಳ್ತೀರಾ ಅಂತ ಕೇಳಿದಕ್ಕೆ ನಾನು ತಗೊಂಡಿದ್ದೀನಿ ಅಂತ ಹೇಳಿದ್ರು. ಅಂದ್ರೆ ನಾವು ಇಬ್ರು ಒಂದೇ ಸೇಮ್ ಲೆವೆಲ್ ಸೇಮ್ ಫೀಲ್ಡ್ ಅಲ್ಲಿ ಹೋಗ್ತಾ ಇದೀವಿ ಅಂತೇಳಿ.
ಒಂದೇ ಟೈಮಲ್ಲಿ ನಮಗೆ ಅದು ಎನರ್ಜಿ ಒಂದೇ ಸತಿ ಇಬ್ರು ನಮಗೆ ಸಿಕ್ಕಿದೆ.
ಹಾ, ಸಿಕ್ಕಿದೆ.
ಬಟ್ ನಾನು ನಿಮ್ಗೆ ಫೋರ್ಸ್ ಮಾಡ್ತಾಯಿದ್ದೆ, ಅರ್ಚನಾ ಸಿಸ್ಟರ್ ನೀವು ಬನ್ನಿ ಗುರುಗಳ ಹತ್ರ ಬಂದು ನೋಡಿ ಅಂತ ಹೇಳಿ ನಾನು ನಿಮ್ಗೆ ಹೇಳಿದೆ.
ಹೌದು ಹೌದು. ಹ್ಮ್ ಹೌದು.
ಬಟ್ ನಿಮಗೆ ಏನು ಅನಿಸ್ತು ಸಿಸ್, ನೀವು ನೋಡಿದ್ದೀರಲ್ವ ಈಗ ನಿಮ್ಮ ತಾಯಿ ಬೇರೆಯವ್ರ ಹತ್ರ ಹೋಗಿ, ಅಂದರೆ ಗೊತ್ತಿರಲಿಲ್ಲ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬಿಟ್ಟು ಒಬ್ರು ಚಾನಲಲ್ಲಿ ನೀವು ದೀಕ್ಷೆ ಕೊಡಿಸಿದ್ದು, ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸುತ್ತೆ ಸಿಸ್ ಬೇರೆಯವರಿಗೂ ಇಲ್ಲಿಗೂ?
ಹ್ಮ್ ಹೌದು. ಹೌದು.
ನಾನು ಬೇರೆಯವ್ರು ನೋಡಿಲ್ಲ.
ಡಿಫ್ರೆನ್ಸ್ ಡಿಫ್ರೆನ್ಸ್ ನಾನ್ ನೋಡಿದೀನಿ. ಯಾಕಂತಂದ್ರೆ ನನ್ನ ಅಮ್ಮನಿಗೆ ನಾನು ಬೇರೆಯವ್ರ ಹತ್ರ ಕೊಡ್ಸಿದ್ದು, ಅದ್ರ ಮೊದ್ಲು ನಾನ್ ತಗೊಂಡಿರೋ ಗುರುಗಳ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆ ನಂಗೆ ಗೊತ್ತಾಗೋ ಮೊದ್ಲು ನನ್ನ ಅಮ್ಮನಿಗೆ ನಾನು ದೀಕ್ಷೆ ಕೊಡ್ಸಿದ್ದೆ. ಒಂದ್ ವೇಳೆ ಗೊತ್ತಾಗಿದ್ರೆ ನನ್ನ ನಮ್ಮ ಗುರುಗಳ ಹತ್ರನೇ ಕೊಡ್ತಾ ಇದ್ದೆ. ಬಟ್ ಅದು ಗೊತ್ತಾಗಿಲ್ಲ ನಂಗೆ, ಅದು ಆಮೇಲೆ ಗೊತ್ತಾಯ್ತು.
ಹ್ಞೂ
ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ನಮ್ಮ ಗುರುಗಳು ಪರ್ಸನಲ್ ಟಚ್ ಅಲ್ಲಿ ಯಾವಾಗ್ಲೂ ಇರ್ತಾರೆ.
ಹ್ಞೂ ಹ್ಞೂ
ಗುರುಗಳೇ ಹೀಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅದು ತಪ್ಪಂತ ಹೇಳೋದು ಗೈಡೆನ್ಸ್ ಕೊಡ್ತಾರೆ ನಮ್ಗೆ.
ಹ್ಞೂ
ಆ, ಹೀಗೀಗೆ ಮಾಡಿ ಅಂತೇಳಿ ನಮ್ಗೆ ಗೈಡೆನ್ಸ್ ಕೊಡ್ತಾರೆ.
ಹ್ಞೂ ಹಾಂ
ಆದ್ರೆ ನಾ ಇವಾಗ ನನ್ನ ಅಮ್ಮನಿಗೆ ಟ್ವೆಂಟಿ ಒನ್ ಡೇಸ್ ಆದ ನಂತರ ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ಕ್ಲಾಸ್ ಮಾಡ್ತಾ ಇದ್ರು.
ಹ್ಞೂ
ಅದ ಟ್ವೆಂಟಿ ಒನ್ ಡೇಸ್ ಆದ ನಂತರ ಗ್ರೂಪ್ ಇಂದ ರಿಮೂವ್ ಮಾಡಿದ್ರು.
ಹ್ಞೂ
ಅದಾದ ನಂತರ ಒಂದೇ ಒಂದ್ ದಿನ ಕಾಲ್ ಮಾಡೋದಾಗ್ಲಿ, ಹೇಗಿದ್ದೀರಿ ಅಂತ ಹೇಳ ಕೇಳೋದಾಗ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ಅದು ಟಚ್ ಬಿಟ್ಟೆ ಹೋಗಿದೆ. ಗುರುಗಳು ಅಂತ ಹೇಳೋದೊಂದು ಆ, ಒಂದೊಂದು ಆ, ಸ್ಥಾನವನ್ನು ಅವ್ರು ಅವ್ರು ಯಾರ್ ನಮ್ಮ ನನ್ನ ಅಮ್ಮನಿಗೆ ದೀಕ್ಷೆ ಕೊಟ್ಟಿದ್ದಾರೆ ಉಳಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ ಆದರೆ ಆದರೆ ಗುರುಗಳು ಹಾಗಲ್ಲ.
ಆ, ನನ್ನ ಅಮ್ಮ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ನನ್ನ ಅಮ್ಮ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ರಿಸಲ್ಟ್ ಸಿಕ್ಕಿದ್ಯೋ ಬಿಟ್ಟಿದ್ಯೋ ಅದು ಅವರಿಗೆ ಗೊತ್ತಿದೆ.
ಹ್ಞೂ
ಆದ್ರೆ ಆ, ಆ ಟಚ್, ಪರ್ಸನಲ್ ಟಚ್, ಗುರುಗಳ ಪರ್ಸನಲ್ ಟಚ್ ಅಂತ ಹೇಳೋದಿದೆಯಲ್ವಾ, ಅದು ಸಿಕ್ಕಿಲ್ಲ ನನ್ನ ಅಮ್ಮನಿಗೆ. ಬಟ್ ನಂಗೆ ಅದು ಸಿಕ್ಕಿದೆ ಅನ್ನೋದು ತುಂಬಾ ಖುಷಿ.
ಅಂದರೆ ಇವರು ನಮಗೆ ಒಂದು ಕಾಲಲ್ಲಾಗಿರ್ಬೋದು ಅಥವಾ ಒಂದು ವಾಟ್ಸಪ್ ಮೆಸೇಜಲ್ಲಾಗಿರ್ಬಹುದು ಆ್ಯಕ್ಟಿವ್ ಆಗಿ ಮೆಸೇಜ್ ಮಾಡ್ತಾರೆ ಅನ್ನೋದ್ರ ಜೊತೆಗೆ ಆ ಒಂದು ಎನರ್ಜಿ ಕೊಟ್ಟಿರ್ತಾರಲ್ಲ, ಅದು ನಮ್ಮ ಜೊತೆ ಯಾವಾಗಲೂ ಇರುವಂಥ ಫೀಲ್ ಬರುತ್ತೆ ನಮಗೆ.
ಹಾ ಹೌದು, ಯಾವಾಗ್ಲೂ ಇರತ್ತೆ. ಅದೇನ್ ಗೊತ್ತಾ, ನಮ್ ಗುರುಗಳು ನಮ್ಗೆ ಹೀಗ್ ಕಷ್ಟ ಇದೆ ಅಂತ ಹೇಳಿ ಒಂದ್ ಜಸ್ಟ್ ಒಂದು ನಾವು ಮೆಸೇಜ್, ವಾಯ್ಸ್ ಮೆಸೇಜ್ ಅಥವಾ ಒಂದ್ ಜಸ್ಟ್ ಒಂದು ಟೆಕ್ಸ್ಟ್ ಮೆಸೇಜ್ ಹಾಕಿದ್ರೆ ಸಾಕು, ಅದು ಎಲ್ಲಿಂದ ಪವರ್ ಬಂದ್ ಬೀಳುತ್ತೆ, ಅದು ಹೇಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಗೊತ್ತಾಗಲ್ಲ ನಮ್ಗೆ.
ಹ್ಞೂ ನಾವು ಅವರಿಗೆ ನಾವು ಅವ್ರು ಆ ಕಡೆಯಿಂದ ರಿಪ್ಲೈ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ.
ಹಾ, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಸಾಲ್ವ್ ಆಗಿರುತ್ತೆ. ಅದೇ ಒಂದು ದೊಡ್ಡ ಖುಷಿ ಹೇಳಿದ್ರೆ.
ಹ್ಞೂ
ಅವ್ರು ರಿಪ್ಲೈ ಕೊಡಲ್ಲ ಆಕ್ಚುಲಿ, ತುಂಬಾ ಇದ್ರಲ್ಲಿ ವಿಷಯದಲ್ಲಿ ರಿಪ್ಲೈ ಕೊಡಲ್ಲ. ಬಟ್ ನಾವ್ ಹೀಗೆ ಕಷ್ಟ ಅಂತ ಹೇಳಿದ ಕೂಡ್ಲೆ ಅವ್ರು ಅಲ್ಲಿಂದ ಬ್ಲೆಸ್ ಮಾಡ್ತಾರಲ್ವಾ, ಆ ಒಂದ್ ಬ್ಲೆಸ್ಸಿಂಗ್ಸ್ ಇಂದಲೇ ನಮ್ದು ಆ, ಅರ್ಧ ಕಷ್ಟ ಸಾಲ್ವ್ ಆಗಿರತ್ತೆ ಅದು.
ಹ್ಞೂ ಅಷ್ಟು ನೋಡಿ ನಾವು ನಂಗಂತೂ ನಂಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹೇಳೋದಲ್ಲ.
ಪವರ್.
ನಾವು ಪುಣ್ಯ ಮಾಡಿದ್ದೀವಿ ಇಷ್ಟು ಬೇಗ ನಮಗೆ ಗುರುಗಳಿಂದ ನಮಗೆ ರೇಖಿ ದೀಕ್ಷೆ ಸಿಕ್ಕಿದ್ದು, ಅವರು ನಮಗಿಂತ ಒಂದು ಒಳ್ಳೆ ವಿದ್ಯೆ ಕಲಿಸ್ಕೊಟ್ಟಿದ್ದು ನಮ್ಮ ಲೈಫಿಗೆ ತುಂಬಾ ಯೂಸ್ ಆಗ್ತಿದೆ.
ಹೌದು. ಹ್ಮ್. ಹೌದು, ನಮ್ ಲೈಫ್ ಅಷ್ಟೇ ಅಲ್ಲ, ನಮ್ ಮಕ್ಳ ಲೈಫಿಗೂ ಸಿಕ್ಕಿದೆಯಲ್ವಾ? ಲಾಸ್ಟ್ ವೀಕ್ ಅಲ್ಲಿ ನಮ್ ಮಕ್ಳಿಗೂ ಕೊಟ್ಟಿದ್ದಾರೆ ರೇಖಿ ದೀಕ್ಷೆ.
ಹೌದು <chuckles> ಹೌದು, ನಮ್ಮ ಮ
ನಮ್ ಮಕ್ಳಿಗೂ ಸಿಕ್ಕಿದೆ. ನಮ್ ಮಕ್ಳು ತುಂಬಾ ಲಕ್ಕಿ, ನಾವು ಲಕ್ಕಿ.
ಹಾಗೆ ಹೌದು,
ಅವ್ರ ಹತ್ರ, ನಮ್ ಗುರುಗಳ ಹತ್ರ ಯಾರೆಲ್ಲ ದೀಕ್ಷೆ ತಗೊಳ್ತಾರೆ ಅವರೆಲ್ಲರೂ ಲಕ್ಕಿನೇ ಆಗ್ತಾರೆ.
ಖಂಡಿತ ಖಂಡಿತ ಸಿಸ್.
ಎಲ್ಲ ಹ್ಮ್.
ಮೇ ಬಿ ನಾನು ಒಬ್ಬಳೇ ಈಗ ರೇಖಿ ಬಗ್ಗೆ ಎಷ್ಟು ಹೇಳಿದ್ರು ಅದು ಹೇಳ್ತಾ ಇದ್ದೆ ನಾನು, ಬಟ್ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ದು ಇನ್ನಷ್ಟು ವಿಷಯಗಳನ್ನು ನಾವು ಕವರ್ ಮಾಡಿದ್ವಿ. ಸಾಕಷ್ಟು ಮಿರಾಕಲ್ಸ್ ನೋಡಿದೀವಿ ರೇಖಿ ದೀಕ್ಷೆ ಆದಮೇಲೆ.
ಹೌದು. ಹೌದು. ಅಯ್ಯೋ, ನನ್ ಜೀವನದಲ್ಲಿ ಅಂತದ್ದು ಹೇಳ್ಲಿಕ್ ಸಾಧ್ಯ ಇಲ್ಲ.
ಹ್ಞೂ
ನನ್ ಗುರುಗಳಿಲ್ಲ ಅಂತಂದ್ರೆ ನಾವ್ ಎಲ್ಲಿರ್ತಿದ್ದೆ ನನ್ಗೆ ನಿಜವಾಗಿ ಗೊತ್ತಿಲ್ಲ ನಂಗೆ.
ಪಾತಾಳ ಕಾಣಿಸ್ತಾ ಇತ್ತು, ಇವಾಗ ಅಷ್ಟು ಸ್ಟ್ರಾಂಗ್ ವುಮೆನ್ಸ್ ಆಗಿ ನಿಂತಿದ್ದೀವಿ.
ಹೌದು, ನಿಜವಾಗಿ. ನಾನ್ ಪಾತಾಳನ ರೇಖಿ ದೀಕ್ಷೆ ತಗೊಳ್ಳೋ ಮೊದ್ಲು ಪಾತಾಳನ ನೋಡಿದೀನಿ ನಾನು.
ಹ್ಮ್
ಆದ್ರೆ ಗುರುಗಳು ನಮ್ ಕೈ ಹಿಡ್ದು ಮೇಲೆ ಹಿಡ್ದಿದಾರಲ್ವಾ, ಆ ಕೆಲ್ಸನ ಯಾರು ಮಾಡಲ್ಲ. ಆ ಪಾತಾಳಕ್ಕೆ ಇಳಿಯುವವರನ್ನ ನಮ್ ಕೈ ಹಿಡಿದು ಮೇಲೆ ಹಿಡ್- ಮೇಲೆ ಎತ್ತಿದ್ದಾರೆ ನಮ್ಮನ್ನ.
ಯಾಕಂದ್ರೆ ಈಗ ನಮ್ಮ ಹತ್ರ ಎಷ್ಟೋ ಜನ ಕೇಳ್ತಾರೆ, ನೀವು ರೇಖಿ ದೀಕ್ಷೆ ತಗೊಳಕ್ ಫೀಸ್ ಎಷ್ಟಾಗುತ್ತೆ, ನಿಮ್ಗೆ ಏನೇನು ಒಳ್ಳೇದಾಗಿದೆ ಅಂತ ಕೇಳ್ತಾರೆ. ನಾವು ಎಷ್ಟೋ ವಿಷಯಗಳನ್ನು ಹೇಳಿದ್ದೀವಿ, ಎಷ್ಟೋ ವಿಷಯಗಳನ್ನು ಇಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಹೇಳಿ ನಾವು ಎಷ್ಟೋ ವಿಷಯಗಳನ್ನು ನಾವಿಲ್ಲಿ ಶೇರ್ ಮಾಡಿಲ್ಲ.
ಹೌದು. ಹ್ಮ್.
ಅಷ್ಟು ನಮ್ಗೆ ಒಳ್ಳೇದನ್ನೋದು ಆಗಿದೆ.
ಹೌದು, ಆಗಿದೆ ನಿಜವಾಗಿ.
ಬಟ್ ದೀಕ್ಷೆಗೆ ಒಂದು ಎರಡೂವರೆ ಸಾವಿರ, ಒಂದು ಸೆಕೆಂಡ್ ಲೆವೆಲ್ವರೆಗೂ ಎರಡೂವರೆ ಸಾವಿರ ಹಣ ಆಗುತ್ತೆ ಅಂತ ಅಂದಿದ ತಕ್ಷಣ ದುಡ್ಡಿನ ಮುಖ ನೋಡ್ತಾರೆ. ಬಟ್ ನಾವು ಒಂದು ಕೌನ್ಸೆಲಿಂಗ್ ಅಂತ ಹೋದರೆ ಮೆಂಟಲಿ ಡಿಸ್ಟರ್ಬ್ ಆಗಿ ಏನೋ ಒಂದು ಪ್ರಾಬ್ಲಮ್ ಆಗಿ ಒಂದು ಕೌನ್ಸೆಲಿಂಗ್ ಅಂತ ಹೋದರೆ, ಒಂದು ಹಾಸ್ಪಿಟಲ್ಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳಿ ಹೋದರೆ ನಮ್ಗೆ ಇವಾಗ ಮೆಡಿಸಿನ್ಸ್ ಆಗಲಿ, ಹಾಸ್ಪಿಟಲಲ್ಲಿ ಕನ್ಸಲ್ಟೇಷನ್ ಫೀಸ್ ಆಗಲಿ ಎಲ್ಲ ಸುಮ್ಮನೆ ಇರುತ್ತಾ?
ಹಾ. ಹ್ಮ್. ಸುಮ್ನೆ ಇರಲ್ಲ. ನಿಮ್ಗೆ ಒಂದ್ಸಲಿ ಹೋಗಿ ಕನ್ಸಲ್ಟೇಷನ್ ಫೀಸ್, ನೀವು ದೊಡ್ಡ ದೊಡ್ಡ ಆಸ್ಪತ್ರೆಗೆಲ್ಲ ಹೋದ್ರೆ consultation fees six hundred seven hundred rupees ತಗೊಳ್ತಾರೆ ಒಂದ್ಸಲಿಗೆ ಅಂತ ಹೇಳ್ತಾ ಇರೋದು.
ಹ್ಞೂ
ಹಾಗೆ ಬೇರೆ ಫಾಲೋ ಅಪ್ ಅಂತ ಹೇಳಿ ಇರತ್ತೆ, ಆಮೇಲೆ ಮೆಡಿಸಿನ್ಸ್ ಚಾರ್ಜಸ್ ಒಂದಷ್ಟಷ್ಟು ಇರುತ್ತೆ.
ಹ್ಞೂ
ಕಮ್ಮಿ ಅಂದ್ರೆ ನಿಮ್ಗೆ ತೌಸಂಡ್ ಟೂ ತೌಸಂಡ್ ರುಪೀಸ್ ಗಿಂತ ಕಮ್ಮಿ ಆಗಲ್ಲ, ಹೌದಾ ಅಲ್ವಾ?
ಹೌದು, ಬೇಕೇ ಬೇಕು.
ಅದೇ ನೀವು ಒಂದ್ಸಲಿ ದೀಕ್ಷೆ ತಗೊಂಡ್ ನೋಡಿ, ಅದೇ ಹಣ ನನ್ ಡಾಕ್ಟರ್ಗೆ ಕೊಡ್ತಾ ಇದ್ದೇನೆ ಅಂತ ನಾನ್ ಹೇಳೋದೇನ್ ಹೇಳಿದ್ರೆ, ನಾನ್ ಈ ಹಣವನ್ನು ಎರಡು ಎರಡೂವರೆ ಸಾವಿರ ನಾನ್ ಡಾಕ್ಟರ್ಗೆ ಕೊಡ್ತಾ ಇದ್ದೇನೆ ಅಂತ ಅನ್ಕೊಂಡು ದೀಕ್ಷೆ ತಗೊಂಡ್ರೆ ಇಲ್ವಾ, ಅವ್ರ ಲೈಫ್ ಎಲ್ಲಿ ಹೋಗುತ್ತೆ ಅಂತ ಹೇಳಿ ಹೇಳಿಕ್ ಸಾಧ್ಯ ಇಲ್ಲ.
ಲೈಫ್ ಲಾಂಗ್ ಇರುತ್ತೆ ಎನರ್ಜಿ, ಲೈಫ್ ಲಾಂಗ್ ಇರುತ್ತೆ. ಹ್ಞೂ ಹ್ಞೂ ಅಲ್ವಾ? ಮತ್ತು ನನಗೆ ಯುಗಾದಿ ಹಬ್ಬದ ದಿನ ಇದು ಆಗಿದ್ದು ಸಿಸ್, ನಾನು ಇದನ್ನು ಹೇಳೂ ಇಲ್ಲ.
ಹ್ಮ್.
ಯುಗಾದಿ ಹಬ್ಬದ ದಿನ ಏನಾಯ್ತು ಅಂದರೆ, ಈಗ ನಮ್ಮ ಗುರುಗಳು ನಮಗೆ ಅಗ್ನಿಹೋತ್ರದ ಬಗ್ಗೆ ಹೇಳ್ಕೊಟ್ರು.
ಹೌದು.
ಅವರು ಸಾಕಷ್ಟು ವಿಷಯಗಳನ್ನು ನಮಗೆ ಒಂದು ಗ್ರೂಪ್ನಲ್ಲಿ ಶೇರ್ ಮಾಡ್ತಾ ಇರ್ತಾರೆ. ಅವರಿಂದ ಸಾಕಷ್ಟು ನಾವು ಹೇಳೋಕ್ಕಾಗಲ್ಲ, ಅಷ್ಟು ನಾವು ಕಲಿತಾ ಇರ್ತೀವಿ.
ಹ್ಮ್. ಹೌದು.
ಅಗ್ನಿಹೋತ್ರ ಮಾಡಿದ್ದಕ್ಕೋ ಏನೋ ಅಥವಾ ಮಾಡ್ತಾ ಇರೋದಕ್ಕೋ ನಾನು ಮಿನಿಮಮ್ ಆಲ್ಮೋಸ್ಟ್ ಆಲ್ ಡೇಸ್ ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ.
ಹ್ಮ್.
ಯುಗಾದಿ ಹಬ್ಬದ ದಿನ ದೇವ್ರ ಮನೇಲಿ ದೀಪ ಹಚ್ಚಿ ಕರ್ಪೂರ ಹಚ್ತಾ ಇದ್ದೀನಿ.
ಹ್ಮ್.
ಕರ್ಪೂರ ನನ್ನ ಡ್ರೆಸ್ ಟಚ್ ಆಗಿ ಕೆಳಗೆ ಬಿತ್ತು ಸಿಸ್.
ಹ್ಮ್.
ನಾನು ನನ್ನ ಬಟ್ಟೆ ಹತ್ಕೊಂತು ಅಂತ ಅಂದ್ಕೊಂಡೆ, ನೋಡಿದ್ರೆ ಒಂದು ಚೂರು ಏನಾಗಿಲ್ಲ.
ಹ್ಮ್.
ನೋಡಿ.
ಸರಿ, ಇದೊಂದಾಯ್ತು. ಮೊನ್ನೆ ನೋಡಿದ್ರೆ ನಮ್ಮ ಯೋಹಿತ್ ಬೆಂಕಿ ಕಡ್ಡಿನ ಗೀರ್ಬಿಟ್ಟು ಬೆಡ್ ಮೇಲೆ ಹಾಕ್ಬಿಟ್ಟಿದ್ದಾನೆ ನಾನು ಸ್ನಾನಕ್ಕೆ ಹೋದಾಗ.
ಹ್ಮ್ ಹ್ಮ್
ಸಡನ್ನಾಗಿ ನನ್ನ ಮಗ ಚಿನ್ಮಯ ನೋಡ್ಕೊಂಡು ಅದನ್ನು ಕೈಯಲ್ಲೇ ಹೊಡೆದಿದ್ದಾನೆ.
ನೋಡಿ.
ಮೇಲಿನ ಕ್ಲಾತ್ ಮಾತ್ರ ಇದಾಗಿತ್ತು, ಅದನ್ನು ತೆಗೆದು ಬಿಸಾಡಿದೆ.
ಅದೇ. ಹ್ಮ್
ಬಟ್ ಬೆಡ್ ಒಂಚೂರು ತಾಕಿಲ್ಲ.
ಹ್ಮ್
ಸೊ ಅದು ಪ್ರೊಟೆಕ್ಷನ್ ಅನ್ನೋದು ನೋಡಿ, ಒಂದು ಕಷ್ಟ ಅಂತ ಬಂದಾಗ ನಮಗೆ ಹೇಗೆ ಕಾಪಾಡುತ್ತೆ ಅಂತ ಹೇಳಿ.
ಪ್ರೊಟೆಕ್ಷನ್. ಹೌದು. ಹೌದು, ಪ್ರೊಟೆಕ್ಷನ್ ಅಂತೂ ಇದ್ದೇ ಇರತ್ತೆ, ಪ್ರತಿಯೊಂದು ಕ್ಷಣ ನಿಮ್ಗೆ ಸಿಗ್ತಾ ಇದೆ ಪ್ರೊಟೆಕ್ಷನ್.
ಹಾಂ, ಇವಾಗ ನೀವು ನನ್ನನ್ನೊಬ್ರು ಫ್ರೆಂಡಾಗಿ ನಾ ನಾನು ನೀವು ಕಮ್ಯುನಿಕೇಟ್ ಮಾಡ್ತಾ ಇರ್ತೀವಿ. ನಾನು ಇಲ್ಲೇನೋ ಕ್ಯಾಮ್ರಾ ಮುಂದೆ ನಗ್ನಗ್ತಾ ಖುಷಿಯಾಗಿ ಕಾಣಿಸ್ಕೊಂಡಿರ್ತೀನಿ, ಬಟ್ ನೀವು ಸ್ವಲ್ಪ ವೈಯಕ್ತಿಕವಾಗಿ ಕೂಡ ನನ್ನನ್ನು ನೋಡಿರ್ತೀರ.
ಹ್ಮ್ ಹೌದು.
ನನ್ನಲ್ಲಿ ಏನಾದರೂ ಬದಲಾವಣೆ ಕಾಣಿಸ್ತಾ ನಿಮಗೆ ರೇಖಿ ದೀಕ್ಷೆ ಆದಮೇಲೆ?
ನಿಜವಾಗಿ ಕಾಣಿಸಿದೆ.
ಹ್ಞೂ
ಒಂದು ಇಷ್ಟೊಂದು ಹೆಲ್ತ್ ಪ್ರಾಬ್ಲಮ್ ಇಟ್ಕೊಂಡು ನಿಜವಾಗಿ ಆ ವಿಡಿಯೋಗಳನ್ನ ಮಾಡ್ಕೊಂಡು ಮನೆಯವರನ್ನೆಲ್ಲ ನೋಡ್ಕೊಂಡು ಎಲ್ಲಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗೋದು ಒಂದು ಹೌಸ್ ವೈಫ್ ಆಗಿ ತುಂಬಾನೇ ಕಷ್ಟ.
ಹ್ಞೂ ಹ್ಞೂ
ಅಂತದ್ರಲ್ಲಿ ನಾನ್ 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 ನಂಗೆ ಇಷ್ಟೆಲ್ಲ ಎದುರಿಸ್ಕೊಂಡು ಹೋಗ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಅಂತದ್ರಲ್ಲಿ ನೀವು ಬೈಪೋಲರ್ ಡಿಸಾರ್ಡರ್ ಅನ್ನೋ ಒಂದು ಕಾಯಿಲೆ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ವಾ, ನಿಜವಾಗಿ ಗ್ರೇಟ್. ಬಟ್ ಅದು ದೀಕ್ಷೆ ತಗೊಂಡ ನಂತರ ನಿಮ್ ನಿಮ್ಮಲ್ಲಿ ಆ ಒಂದು ಬದಲಾವಣೆ ನಾನು ನೋಡಿದೀನಿ.
ಹ್ಞೂ ಸ ಕಾನ್ಫಿಡೆಂಟ್ ಆಗಿದ್ದೀನಿ.
ಆ ಅದೇ ಪಾಸಿಟಿವ್, ಹಾ ಪಾಸಿಟಿವ್ ಆಗಿರೋದು, ಕಾನ್ಫಿಡೆಂಟ್ ಆಗಿ ಮಾತಾಡೋದು.
ಹ್ಞೂ
ಮತ್ತೆ ನಿಮ್ ನಿಮ್ಗೆ ಕಾನ್ಫಿಡೆಂಟ್ ಆಗಿದ್ದೀರಿ ಅಂತ ಹೇಳ್ತಾ ಇದ್ದೀನಿ, ನನ್ನಲ್ಲೂ ಕಾನ್ಫಿಡೆನ್ಸ್ ಬಂದಿದೆ. ನಂಗೆ ನಿಜವಾಗಿ ನಾನು ಹೇಳ್ತೀನಿ, ನಂಗೆ ಕ್ಯಾಮೆರಾ ಬಂದು ಮುಂದೆ ಮಾತಾಡೋದು ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಭಯ.
ಹ್ಞೂ
ಒಂದ್ ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ಹೇಳಿದ್ರೆ ಸ್ಟೇಜ್ ಸ್ಟೇಜ್ ಇಕ್ಕಾದ್ರೆ ಸ್ಟೇಜ್ ಮೇಲೆ ಹತ್ತಿ ಮಾತಾಡೋದು ನಂಗೆ ಭಯ ಇತ್ತು.
ಹ್ಞೂ ಹ್ಞೂ ಬಟ್ <laughs> ಹ್ಞೂ
ನಾಲ್ಕು ಜನರ ಮುಂದೆ ಬಂದು ಮಾತಾಡೋದು ಭಯ ಇತ್ತು. ಈಗ ದೀಕ್ಷೆ ತಗೊಂಡ ನಂತರ ಆ ಭಯ, ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಬಂದಿದೆ, ಆ ಒಂದು ಧೈರ್ಯ ಬಂದಿದೆ, ಭಯ ಹೊರಟೋಗಿದೆ ನಂಗೆ.
ಹಾಂ,
ಕ್ಯಾಮೆರಾದ ಮುಂದೆ ಬಂದು ಮಾತಾಡ್ತಿದ್ದೀನಿ, ಯಾರು ಎಷ್ಟೇ ಜನ ಇರ್ಲಿ ಅವರ ಮುಂದೆ ಬಂದು ಮಾತಾಡ್ತೀನಿ ನಾನು.
Because ಯಾಕೆ ಅಂದರೆ ನಮಗೆ ಸ್ವಲ್ಪ ಪರ್ಸ್ನಲ್ ಆಗಿ ಗೊತ್ತಿರೋದ್ರಿಂದ ನನಗೆ ಗೊತ್ತು ನಿಮ್ಮ ಪರಿಸ್ಥಿತಿ ಏನು ಅಂತ.
ಹಾ
ಇವತ್ತು ನಿಮ್ಮ ಮನೇಲಿ ನೀವು ಎಷ್ಟು ಸ್ಟ್ರಾಂಗ್ ಲೇಡಿಯಾಗಿ ನಿಂತಿದ್ದೀರಾ ಇಷ್ಟು ಇಂಥ ಸಂದರ್ಭದಲ್ಲಿ, ಆ ಒಂದು ಎನರ್ಜಿ ಅನ್ನೋದು ತುಂಬಾ ಕಾಪಾಡ್ತಾ ಇದೆ.
ಹೌದು. ಹ್ಮ್
ಸೊ ನನ್ನ ವಿಷಯಕ್ಕೂ ಅಷ್ಟೇ ಒಂದು.
ಎಲ್ಲದ್ರಲ್ಲೂ ಅದೇ ಒಂದು ನಮ್ಗೆ ಒಂದು ಎನರ್ಜಿ, ಪಾಸಿಟಿವಿಟಿ ಎಲ್ಲಾನು ಸಿಗ್ತಾ ಇದೆ. ಅದೆಷ್ಟೇ ಕಷ್ಟ ಇರ್ಲಿ, ನಾನ್ ನಿಮ್ಮಲ್ಲಿ ಅದನ್ನ ನೋಡಿದೀನಿ ಪಾಸಿಟಿವಿಟಿ. ನಿಮ್ ನಿಮ್ಮ ಕಷ್ಟ ಏನಂತ ನನ್ನ ಹತ್ರ ಹೇಳ್ಕೊಂಡಿದ್ದೀರಿ ನೀವು, ಪರ್ಸನಲ್ ಪರ್ಸನಲ್ ಪ್ರಾಬ್ಲಮ್ಸ್ ಅನ್ನ ಎಷ್ಟು ಶೇರ್ ಮಾಡ್ಕೊಂಡಿದೀವಿ ನಾವಿಬ್ರು.
ಎಸ್, ಹೌದು,
ನಿಮ್ಮಲ್ಲಿರುವ ಪಾಸಿಟಿವಿಟಿ ನಿಜವಾಗೂ ಇಂಥ ಸಂದರ್ಭದಲ್ಲಿ ಎಲ್ಲರಿಗೂ ಆ ಪಾಸಿಟಿವಿಟಿ ಬರಲ್ಲ.
ಎಸ್ ಎಸ್
ಅದೇನೇ ಇರ್ಲಿ ಎಲ್ಲವನ್ನ ಎದುರಿಸ್ತೀನಿ ಅನ್ನೋ ಒಂದು ಧೈರ್ಯ ಇದೆಯಲ್ವಾ, ಎಲ್ಲರಿಗೂ ಬರಲ್ಲ. ಅದನ್ನ ನಾನ್ ನಿಮ್ಮಲ್ಲಿ ನೋಡಿದೀನಿ ನಾನು ಅದನ್ನ.
ಇದೆಲ್ಲ ಗುರುಗಳ ಆಶೀರ್ವಾದದಿಂದ ನಮಗೆ.
ಆಶೀರ್ವಾದ ಅಷ್ಟೇ.
ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶನೂ ಕೂಡ ಅಷ್ಟೇ ಸಿಸ್. ನಂದು ನಂದಾಗಲಿ ಅಥವಾ ನೀವಾಗಲಿ ಒಬ್ರಿಗೆ ಹೇಳ್ತೀರಿ ರೇಖಿ ದೀಕ್ಷೆ ತಗೊಳ್ಳಿ, ಕ್ಲಾಸಿಗೆ ಬನ್ನಿ ಅಂತೇಳಿ.
ಹ್ಮ್ ಹ್ಮ್
ನಮ್ದೇನಂತಂದರೆ ಒಬ್ರಿಗೆ ಒಳ್ಳೇದಾದರೆ ನಮಗೆ ಅದೇ ಖುಷಿ ಅಲ್ವಾ ಸಿಸ್?
ಹೌದು,
ಅದೊಂದು ಉದ್ದೇಶ ಬಿಟ್ಟರೆ ನಮ್ದು ಇನ್ನೇನೂ ಇಲ್ಲ.
ಬೇರೆ ಏನಿಲ್ಲ.
ಇದು ಪ್ರಮೋಷನ್ ವಿಡಿಯೋಗಳು ವಿಡಿಯೋನು ಅಲ್ಲ ಅಂತ ಹೀಗೆ ರೇಖಿ ದೀಕ್ಷೆ ತಗೊಂಡು ನಮ್ಗೆ ಹಣ ಕೊಡ್ತಾರೆ ಹಾಗೆಂತನೂ ಏನು ಇಲ್ಲ.
ಏನಿಲ್ಲ.
ನಮ್ಗೆ ಒಳ್ಳೇದಾಗಿದೆ, ನಮ್ಮಿಂದಾಗಿ ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ಗುರುಗಳ ಆಶೀರ್ವಾದ ಸಿಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶ, ಅದ್ ಬಿಟ್ರೆ ಬೇರೆ ಏನೂ ಇಲ್ಲ.
ಯಾಕಂದರೆ ನೀವೇ ಹೇಳಿದ್ದೀರ ನನಗೆ ಹಿಂದೂ ಸಿಸ್ಟರ್, ನನಗೆ ಗುರುಗಳ ಹತ್ರ ಈಗ ನೀವು ನಿಮ್ಮ ನಂದೇನೋ ಗುರುಗಳ ಒಂದು ದೃಷ್ಟಿ ಬಿದ್ದು ಅವರೊಂದು ನನಗೊಂದು ದೀಕ್ಷೆ ಕೊಟ್ಟರು, ಹಾಗೆಯೇ ನಿಮಗೂ ಗುರುಗಳು ನನ್ನ ನಾನು ನಿಮಗೆ ಇಲ್ಲೇ ಬನ್ನಿ ಸಿಸ್, ಇಲ್ಲೇ ಬನ್ನಿ ಅಂತ ಹೇಳಿದೆ.
ಹ್ಮ್
ಬಟ್ ನಿಮ್ಗೆ ಬಂದಮೇಲೆ ಆ ಡಿಫ್ರೆನ್ಸ್ ನೋಡಿ ನೀವೇ ಹೇಳಿದ್ದೀರ ಒಳ್ಳೇದಾಗಲಿ ನಿಮಗೆ ಅಂತ ನೀವೇ ಬ್ಲೆಸ್ ಮಾಡಿದ್ದೀರಾ.
ಹೌದು ಹೌದು ನಿಜವಾಗಿ.
ಆ ಥರ ಬ್ಲೆಸ್ಸಿಂಗ್ಸ್, ಆ ಥರ ಆಶೀರ್ವಾದ ಇನ್ನಷ್ಟು ಜನಕ್ಕೆ ಒಳ್ಳೇದಾಗಲಿ ಅನ್ನೋದೊಂದು ನಮಗೆ.
ಹಾ ನಮ್ಗೆ ಅಷ್ಟೆ.
ಯಾಕಂದರೆ ಭಗವಂತನ ಹತ್ರ ಲೆಕ್ಕ ಇರುತ್ತೆ, ನಾವು ಒಳ್ಳೆ ಕೆಲಸಗಳನ್ನ ಮಾಡಬೇಕು.
ಹೌದು.
ಯಾಕಂದರೆ ಸ್ಮಾಲ್ ಸ್ಮಾಲ್ ಡಿಪ್ರೆಷನ್ ನೋಡಿ ಸಿಸ್ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಎಷ್ಟು ಕತೆಗಳನ್ನ ನೋಡ್ತೀವಿ ನಾವು.
ಹ್ಮ್ ಅದೇ.
ಅಂಥದ್ರಲ್ಲಿ ಕಷ್ಟ ಅಂತ ಬಂದಾಗಲೂ ಕೂಡ ನಮ್ಗೇನೋ ಪ್ರಾಬ್ಲಮ್ ಇದ್ರು ನಾವು ಸ್ಟ್ರಾಂಗಾಗಿ ನಿಲ್ತೀವಿ ಅಂತಂದರೆ ನಮ್ಗೆ ಇದೆಲ್ಲ ತುಂಬ ಅಗತ್ಯ ಇದೆ ಇವಾಗಿನ ಕಾಲಕ್ಕೆ.
ತುಂಬಾ ಜನರಿಗೆ ರೇಖಿ ವಿದ್ ನಮ್ಗಂತ ಇವಾಗ ಇವಾಗ ಗೊತ್ತಾಗಿದೆ ರೇಖಿ ವಿದ್ಯೆ ಅಂದ್ರೆ ಏನು ಅಂತೇಳಿ.
ಹ್ಞೂ
ತುಂಬಾ ಜನರಿಗೆ ಇನ್ನೂ ಗೊತ್ತಿಲ್ಲ ರೇಖಿ ಅಂದ್ರೆ ಏನು, ನಾವ್ ಅದರಿಂದ ಯಾವೆಲ್ಲ ಹೆಲ್ಪ್ ಅಂತ ತಗೊಳ್ಬೋದು, ಯಾವೆಲ್ಲ ರೀತಿ ಯೂಸ್ ಮಾಡ್ಕೊಳ್ಬೋದು.
ನಮ್ಮ ಹೌದು ಸಿಸ್, ನಮ್ಮ ವೈಯಕ್ತಿಕ ಜೀವನಕ್ಕೂ ನಮ್ಮ ಪರ್ಸ್ನಲ್ ಲೈಫಿಗೂ ಇದಕ್ಕೂ ಸಂಬಂಧ ಇಲ್ಲ.
ಹಾ ಅದೇ.
ಅಂದರೆ ನಮ್ಮ ಏನಿದು ದೀಕ್ಷೆ ಅಂತಾರೆ ಏನು ಅದೆಲ್ಲ ಅಂತೆಲ್ಲ ಕೆಲ್ ಕೆಲವರಿಗೆ ಒಂದು ರಾಂಗ್ ಇದಿದೆ ನಮ್ಮ ಪರ್ಸ್ನಲ್ ಲೈಫಿಗೂ.
ಹಾ ದೀಕ್ಷೆ ತಗೊ ದೀಕ್ಷೆ ತಗೊಂಡ್ಮೇಲೆ ನಾವು ವೈರಾಗಿಗಳಾಗ್ಬಿಡ್ತೀವ ಏನೋ ಅಂತ ಅನ್ಕೊಳ್ತಾರೆ, ಬಟ್ ಇದು ಆ ರೀತಿ ದೀಕ್ಷೆ ಅಲ್ಲ ಇದು.
ಸಿಸ್ ನಾ ಎಷ್ಟು ಅಲ್ಲ ವಿಡಿಯೋದಲ್ಲೇ ಹಾಕಿದ್ದೀನಿ, ದೀಕ್ಷೆ ತೊಗೊಳಕ್ಕಿಂತ ಮೊದಲು ಬೆಡ್ ಕೆಳಗಡೆ ಪೊರ್ಕೆ ಇಟ್ಕೊಂಡು ಮಲಗ್ತಾ ಇದ್ದೆ, ಅಷ್ಟು ನೆಗೆಟಿವಿಟಿ, ಅಷ್ಟು ನೆಗೆಟಿವಿಟಿ.
ಹ್ಮ್ ಹ್ಮ್
ಇವಾಗ ಏನಿಲ್ಲ, ನಿರಾಳವಾಗಿ ನಿದ್ದೆ ಮಾಡ್ತೀನಿ ನಾನು.
ಅದೇ. ಹ್ಮ್
ನೋಡಿ ಸ್ವಲ್ಪ ಟೈಮ್ ಸಿಗ್ತಾ ಧ್ಯಾನ ಮಾಡ್ಕೊಳ್ಳೋಣ, ರೇಖಿ ಪ್ರಾಕ್ಟೀಸ್ ಮಾಡೋಣ ಅಂತೇಳಿ ಅನ್ಸುತ್ತೆ ಅಲ್ವಾ ಸಿಸ್?
ಹೌದು ಹೌದು. ಹ್ಮ್ ಹ್ಮ್
ನೋಡಿ ನಮಗೆ ಖುಷಿ ಅದು ಇವತ್ತು ವಿಡಿಯೋದಲ್ಲೂ ಬಂದು ಮಾತಾಡಿದ್ರಿ, ಇಷ್ಟೊತ್ತು ಮಾತಾಡಿದ್ರಿ, thank you thank you.
ಅದೇ ಎಲ್ಲ ಎಲ್ರಿಗೂ ಹೆಲ್ಪ್ ಆಗೋದಾದ್ರೆ ರೇಖಿ ದೀಕ್ಷೆ ತಗೊಂಡು ಹೆಲ್ಪ್ ಆಗೋದಾದ್ರೆ ಆಗ್ಲಿ ಅಲ್ವಾ.
ಆಮೇಲೆ ಎಲ್ಲೆಲ್ಲಿ ಹೋಗ್ಬಿಟ್ಟು ರೇಖಿ ದೀಕ್ಷೆ ತೊಗೊಂಡ್ವಿ, ನಮಗೇನು ಯೂಸ್ ಆಗಿಲ್ಲ, ನಮಗೇನು ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಇದು ಆಗಿಲ್ಲ. ಹ್ಮ್
ನೀವು Rajini arvind ಗುರುಗಳ ಹತ್ರ ಬಂದು ತೊಗೊಂಡ್ರೆ ರಿಸಲ್ಟ್ ರಿಸಲ್ಟ್ ನಾವು ನೋಡಿದ್ದೀವಪ್ಪ, ನಮ್ಗೆ ಒಳ್ಳೇದಾಗಿದೆ.
ಹೌದು
ಸೊ ಆಸಕ್ತಿ ಇದ್ದವರು ಬರಲಿ, ಒಳ್ಳೇದಾಗಲಿ.
ಖಂಡಿತ ಅದು. ಹ್ಮ್ ಒಳ್ಳೇದಾಗ್ಲಿ ಅಷ್ಟೇ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅನ್ನೋದೇ ನಮ್ದು ಉದ್ದೇಶ, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು.
Yes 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 thank you sister, ಇಷ್ಟೊತ್ತು ಮಾತಾಡಿದ್ರಿ, thank you.
ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲ. ಅಲ್ವಾ? ಓಕೆ Okay thank.
Hello ಅಮ್ಮ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳಿ ಇಲ್ಲಿಗೆ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಮ್ಮ ಮತ್ತು ತಂಗಿ ಜೊತೆ ಮಾತಾಡಿರೋಂಥ ವಿಡಿಯೋನ ಶೇರ್ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. Thank you all.